ಮಿತ್ರ ನಮಸ್ಕಾರ. ಇರಾನಿನಲ್ಲಿ ಕಳೆದ ಎರಡು ವಾರಗಳಿಂದ ದೊಡ್ಡ ಪ್ರಮಾಣದ ಪ್ರತಿಭಟನೆ ನಡೀತಾ ಇರುವಂತದ್ದನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿನ ಸರ್ವಾಧಿಕಾರಿ ಅಂತಲೇ ಖ್ಯಾತಿಯಾಗಿರ್ತಕ್ಕಂಥ ಖಮೇನಿಯ ಆಡಳಿತದ ವಿರೋಧಿ ಪ್ರತಿಭಟನೆಗಳು ತಾರಕಕ್ಕೆ ಏರ್ತಾ ಇದೆ. ಅದರ ಬೆನ್ನಲ್ಲೇ ಪ್ರತಿಭಟನಾಕಾರರನ್ನ ಸೇನಾ ಪಡೆಗಳು ನಿರ್ದಯವಾಗಿ ಸಾಯಿಸ್ತಾ ಇವೆ ಅನ್ನುವಂತಹ ವರದಿಗಳು ಲಭಿಸಿದವು. ಹೀಗಾಗಿ ಇರಾನಿನಲ್ಲಿರ್ತಕ್ಕಂಥ ಆಸ್ಪತ್ರೆಗಳ ಸ್ಥಿತಿ ನಿಭಾಯಿಸೋದಿಕ್ಕೂ ಕೂಡ ಕಷ್ಟವಾಗ್ತಾ ಇದೆ. ಹೆಣಗಳ ರಾಶಿಯಿಂದ ಆಸ್ಪತ್ರೆಗಳು ತುಂಬಿ ತುಳುಕಾಡ್ತಾ ಇದೆ. ಇರಾನಿನ ಸರ್ಕಾರ ಜನರ ಸಾವಿನ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇಲ್ಲ. ಮಾನವ ಹಕ್ಕು ಸಂಸ್ಥೆಯೊಂದರ ಪ್ರಕಾರ ನೂರ ಹದಿನಾರು ಜನ ಹದಿನಾಲ್ಕು ದಿನಗಳಲ್ಲಿ ಹಿಂಸೆಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಕೆಲವು ವರದಿಯ ಪ್ರಕಾರ ಕಳೆದ ಎರಡು ವಾರಗಳಲ್ಲಿ ಎರಡು ಸಾವಿರ ಜನ ಬಲಿಯಾಗಿದ್ದಾರೆ ಅನ್ನುವಂಥದ್ದನ್ನ ಇಸ್ರೇಲಿನ ಜೆರುಸಲೆಂ ಪೋಸ್ಟ್ ವರದಿ ಮಾಡ್ತಾ ಇದೆ. ಹಾಗಾದ್ರೆ ಏನಿದು ಇಸ್ರೇಲಿನ ಪ್ರತಿಭಟನೆ ಅನ್ನುವಂಥದ್ದನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ಇರಾನಿನಲ್ಲಿ ನಡೀತಾ ಇರತಕ್ಕಂತಹ ಪ್ರತಿಭಟನೆಗೆ ಭದ್ರತಾ ಪಡೆಗಳು ಹಿಂಸಾತ್ಮಕ ಕಾರ್ಯಾಚರಣೆಗೆ ಇಳಿದಿವೆ. ಅದರ ಕಾರಣ ಟೆಹರಾನ್ನಲ್ಲಿ ಇರ್ತಕ್ಕಂತಹ ಹಲವು ಆಸ್ಪತ್ರೆಗಳು, ತುರ್ತು ವಾರ್ಡುಗಳು ತುಂಬಿ ತುಳುಕಾಡ್ತಾ ಇದೆ. ಅದಷ್ಟೇ ಅಲ್ಲ, ಇರಾನಿನ ಪ್ರಮುಖ ನಗರದಲ್ಲಿರ್ತಕ್ಕಂತಹ ಆಸ್ಪತ್ರೆಗಳ ತುರ್ತು ವಾರ್ಡ್ಗಳಲ್ಲಿ ಒಂದರ ಮೇಲೊಂದು ದೇಹಗಳನ್ನ ರಾಶಿ ಮಾಡಿ ಜೋಡಿಸಲಾಗ್ತಾ ಇದೆ. ಉತ್ತರ ಇರಾನಿನ ರಾಲ್ಟ್ನಲ್ಲಿರ್ತಕ್ಕಂತಹ ಪೌರ್ಷಿಯನ್ ಆಸ್ಪತ್ರೆಯಲ್ಲಿ ಶುಕ್ರವಾರ ರಾತ್ರಿ ಎಪ್ಪತ್ತು ಶವಗಳನ್ನ ಒಂದೇ ದಿನ ತರಲಾಗಿದೆಯಂತೆ. ಸ್ಥಳಾವಕಾಶ ಕಲ್ಪಿಸೋದಕ್ಕೆ ಸಿಬ್ಬಂದಿಗಳು ಶವಗಳನ್ನ ತೆಗೆದು ಹಾಕ್ತಾ ಇದ್ದಾರೆ. ಶವಗಳನ್ನ ಒಂದರ ಮೇಲೆ ಒಂದು ಜೋಡಿಸ್ತಾ ಇದ್ದಾರೆ. ಅದರಿಂದ ಶವಾಗಾರ ತುಂಬಿ ತುಳುಕಾಡ್ತಾ ಇದೆ. ಶವಗಳನ್ನ ಆಸ್ಪತ್ರೆಯ ಪ್ರಾರ್ಥನಾ ಕೊಠಡಿಯಲ್ಲಿ ಒಂದರ ಪಕ್ಕ ಒಂದು ಜೋಡಿಸಲಾಗ್ತಾ ಇದೆ ಅಂತ ಆಸ್ಪತ್ರೆಯ ಮೂಲಗಳು ತಿಳಿಸ್ತಾ ಇದ್ದಾವೆ. ಟೆಹರಾನ ಆಸ್ಪತ್ರೆಯ ವೈದ್ಯರೊಬ್ಬರು ಮಾತಾಡ್ತಾ, ಅನೇಕರು ಗುಂಡೇಟಿನಿಂದ ಆಸ್ಪತ್ರೆಗೆ ಬಂದ್ರು. ಯುವಕರ ತಲೆಗೆ, ಅವರ ಹೃದಯಕ್ಕೂ ಕೂಡ ನೇರ ಗುಂಡುಗಳು ತಗಲಿದವಂತೆ. ಗಾಯಾಳುಗಳ ಸಂಖ್ಯೆ ಹೆಚ್ಚಿದ್ದ ಕಾರಣ ಲಭ್ಯವಿರುವ ಕೆಲವು ವೈದ್ಯರು ಸಿ ಪಿ ಆರ್ ಮಾಡೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ ಅನ್ನುವಂಥದ್ದನ್ನ ಆ ವೈದ್ಯರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮಾತನಾಡಿರ್ತಕ್ಕಂಥ ಆಸ್ಪತ್ರೆಯ ಕೆಲಸಗಾರರೊಬ್ಬರು, ಮೃತರು ಮತ್ತು ಗಾಯಾಳುಗಳಲ್ಲಿ ಹೆಚ್ಚಿನವರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರು ಆಗಿದ್ದಾರಂತೆ. ಅನೇಕರ ಪ್ರತಿಭಟನಾಕಾರರ ಕಣ್ಣಿಗೆ ಗುಂಡು ಹಾರಿಸಲಾಗಿತ್ತಂತೆ. ಆ ಗುಂಡು ಕಣ್ಣಿಗೆ ತಗಲಿ ರೋಗಿಯೊಬ್ಬರ ತಲೆಯ ಹಿಂಭಾಗದಿಂದ ಹೊರಬಂದಿರೋದನ್ನ ನಾನು ನೋಡಿದ್ದೀನಿ ಅಂತ ಆ ಕೆಲಸಗಾರರೊಬ್ಬರು ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಮಾತಾಡ್ತಾ ಇರಾನಿನ ಪ್ರಿನ್ಸ್ ಸಂದೇಶಗಳನ್ನ ಕಳಿಸ್ತಾ ಇದ್ದಾರೆ. ಏನು ಸಂದೇಶ ಅಂತ ಹೇಳಿದ್ರೆ, ನನ್ನ ದೇಶ ಬಾಂಧವರೇ, ಯಾವುದೇ ಕಾರಣಕ್ಕೂ ಬೀದಿಗಳಿಂದ ಕದಲಬೇಡಿ.
ಶೀಘ್ರದಲ್ಲಿ ನಾನು ನಿಮ್ಮ ಜೊತೆಗಿರಲಿದ್ದೇನೆ ಅನ್ನುವಂತಹ ಉದ್ವಿಗ್ನಕಾರಿ ಭಾಷಣವನ್ನ ಅವರು ಮಾಡ್ತಾ ಇದ್ದಾರೆ. ಖಮೇನಿ ಸರ್ಕಾರದ ವಿರುದ್ಧ ಎರಡು ವಾರಗಳಿಂದ ನಡೀತಾ ಇರ್ತಕ್ಕಂತಹ ಹೋರಾಟ ನಾಗರಿಕರಿಗೆ ಸದ್ಯ ಅಮೆರಿಕದ ರಾಜಾಶ್ರಯದಲ್ಲಿರ್ತಕ್ಕಂತಹ ಇರಾನಿನ ದೇಶಭ್ರಷ್ಟ ರಾಜ ರೆಜಾ ಪಹ್ಲವಿ ಇದೊಂದು ಬಹಿರಂಗ ಕರೆಯನ್ನ ನೀಡ್ತಾ ಇದ್ದಾರೆ. ಸೊ ಇದರಿಂದ ಪ್ರತಿಭಟನಾಕಾರರು ದಿನದಿಂದ ದಿನಕ್ಕೆ ಮತ್ತಷ್ಟು ಉದ್ವಿಗ್ನರಾಗ್ತಾ ಇದ್ದಾರೆ. ಖಮೇನಿಯ ದುರಾಡಳಿತ ಈಗ ದುರ್ಬಲಗೊಳ್ತಾ ಇದೆ. ಬೀದಿಗಿಳಿದಿರುವಂತಹ ಲಕ್ಷಾಂತರ ಜನರನ್ನ ನಿಯಂತ್ರಿಸೋದಿಕ್ಕೆ ಭದ್ರತಾ ಪಡೆಗಳಿಂದಲೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಹಲವು ಭದ್ರತಾ ಸಿಬ್ಬಂದಿಗಳು ಜನರ ದಮನಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಅಲ್ಪಸಂಖ್ಯಾತರನ್ನ ಮತ್ತು ಕಾರ್ಮಿಕರನ್ನ ಗುರಿಯಾಗಿಸಿಕೊಂಡು ಖಮೇನಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈ ಕೆಲಸಕ್ಕಾಗಿ ಅವರು ಮುಂದೆ ಪರಿಣಾಮವನ್ನ ಎದುರಿಸಲಿದ್ದಾರೆ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಯುವರಾಜ ಪಲ್ಲವಿ ಅವರು ಎಕ್ಸ್ ಖಾತೆಯಲ್ಲಿ ಎಚ್ಚರಿಸಿದ್ದಾರೆ. ಇದರ ಜೊತೆಗೆ ಮಾತಾಡ್ತಾ, ನೀವು ಒಬ್ಬಂಟಿಯಲ್ಲ, ಜಗತ್ತು ಈಗ ನಿಮ್ಮ ಕ್ರಾಂತಿಯ ಜೊತೆಗೆ ನಿಂತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ನಿಮ್ಮ ಧೈರ್ಯವನ್ನ ಮೆಚ್ಕೊಂಡಿದ್ದಾರೆ, ನಿಮ್ಮ ನೆರವಿಗೆ ಅವರು ಬರಲಿದ್ದಾರೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಪ್ರತಿಭಟನೆಯಿಂದ ಹಿಂದೆ ಸರಿಬೇಡಿ, ನನ್ನ ಹೃದಯ ನಿಮ್ಮ ಜೊತೆಗಿದೆ ಅನ್ನುವಂಥದ್ದನ್ನ ಪಲ್ಲವಿ ಹೇಳ್ಕೊಳ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಇರಾನಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಪ್ರತಿಭಟನೆಯ ಬೆನ್ನಲ್ಲಿ ಇಸ್ರೇಲ್ ಹೈ ಅಲರ್ಟ್ ಆಗಿದೆ. ಅಮೆರಿಕವೇನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಅಮೆರಿಕದ ಮಿತ್ರ ರಾಷ್ಟ್ರ ಇಸ್ರೇಲ್ ಮೇಲೆ ದಾಳಿ ನಡೆಸಲಿದ್ದೇವೆ ಅನ್ನುವಂಥದ್ದು ಇರಾನಿನ ಹೇಳಿಕೆಯಾಗಿದೆ. ಅದರ ಹಿನ್ನೆಲೆಯಲ್ಲಿ ಇಸ್ರೇಲ್ ಹೈ ಅಲರ್ಟ್ ಘೋಷಣೆ ಮಾಡಿಕೊಂಡಿದೆ. ಸಂಭಾವ್ಯ ಅಮೆರಿಕದ ದಾಳಿಯ ಬಳಿಕ ಎದುರಾಗಬಹುದಾಗಿರ್ತಕ್ಕಂತಹ ಭದ್ರತಾ ಬೆದರಿಕೆಗಳನ್ನು ಎದುರಿಸೋದಿಕ್ಕೆ ಈಗ ಇಸ್ರೇಲ್ ಸಿದ್ಧತೆ ಮಾಡಿಕೊಂಡಿದೆ. ಇದೆಲ್ಲದರ ಮಧ್ಯದಲ್ಲಿ ಇಸ್ರೇಲಿನ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಮತ್ತು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ದೂರವಾಣಿ ಕರೆಯ ಮೂಲಕ ಮಾತಾಡ್ತಾ ಇರಾನಿನಲ್ಲಿ ಅಮೆರಿಕದ ಮಧ್ಯಪ್ರವೇಶ ಸಾಧ್ಯತೆಯ ಕುರಿತು ಚರ್ಚೆ ಮಾಡಲಿದೆ ಅನ್ನುವಂಥದ್ದು ಮೂಲಗಳಿಂದ ಈಗ ತಾನೇ ತಿಳಿದು ಬಂದಿರತಕ್ಕಂತಹ ಮಾಹಿತಿ. ಅಮೆರಿಕ ಕೂಡ ಇಸ್ರೇಲ್ ಜೊತೆಗಿನ ಮಾತುಕತೆಯನ್ನ ಖಚಿತಪಡಿಸಿದೆ. ಯಾವ ವಿಚಾರವಾದರೂ ಚರ್ಚೆಯ ನಡುವೆ ಸ್ಪಷ್ಟಪಡಿಸಿಲ್ಲ. ಕೆಲವು ತಿಂಗಳ ಅಷ್ಟೇ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಹನ್ನೆರಡು ದಿನಗಳ ಸಂಘರ್ಷ ನಡೆದಿತ್ತು ಅನ್ನುವಂಥದ್ದನ್ನು ನಾವು ಮರೆಯೋ ಹಾಗಿಲ್ಲ. ಇದೆಲ್ಲದರ ಮಧ್ಯದಲ್ಲಿ ಇರಾನಿನ ದುರಾಡಳಿತದ ಸರ್ವಾಧಿಕಾರಿಯಾಗಿರ್ತಕ್ಕಂಥ ಖಮೇನಿ ಸರ್ಕಾರದ ವಿರುದ್ಧ ನಡೀತಾ ಇರ್ತಕ್ಕಂತಹ ಈ ಪ್ರತಿಭಟನೆಯನ್ನ ಶಾಂತಗೊಳಿಸೋದಿಕ್ಕೆ ಮಾತುಕತೆಗೆ ಸಿದ್ಧ ಅನ್ನುವಂಥದ್ದನ್ನ ಇರಾನ್ ಅಧ್ಯಕ್ಷ ಮಸೌದ್ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿರ್ತಕ್ಕಂಥ ಅವರು, ಜನರಿಗೆ ಕಳವಳವಿದೆ, ನಾವು ಅವರೊಂದಿಗೆ ಕುಳಿತು ಮಾತಾಡಬೇಕು, ಅದು ನಮ್ಮ ಕರ್ತವ್ಯ, ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕಿದೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇದೇ ವೇಳೆ ಪ್ರತಿಭಟನಾಕಾರರು ಇಡೀ ಸಮಾಜವನ್ನ ನಾಶ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರ ಗಲಭೆಕೋರರು ಈ ರೀತಿ ಮಾಡೋದಕ್ಕೆ ಅವಕಾಶ ನೀಡಬಾರ್ದು ಅನ್ನುವಂಥದ್ದನ್ನ ಅಧ್ಯಕ್ಷ ಮಸೌದ್ ಹೇಳ್ತಾ ಇದ್ದಾರೆ.
ಮಿತ್ರರೇ, ನೋಡಿದ್ರಲ್ಲ, ಇರಾನಿನ ದಂಗೆಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆಯಲ್ಲಿ ಬಹಳಷ್ಟು ಮಾಹಿತಿ ಲಭ್ಯವಿಲ್ಲ. ಆದರೂ ಕೂಡ ಮಾನವ ಹಕ್ಕು ಸಂಸ್ಥೆಯೊಂದರ ಪ್ರಕಾರ ಹದಿನಾಲ್ಕು ದಿನಗಳಲ್ಲಿ ಬಲಿಯಾದವರ ಸಂಖ್ಯೆ ಇನ್ನೂರ ಮೂರಕ್ಕೆ ಏರ್ತಾ ಇದೆಯಂತೆ. ಇದರಲ್ಲಿ ನೂರ ಅರವತ್ತೆರಡು ಜನ ಮತ್ತು ನಲವತ್ತೊಂದು ಜನ ಸಿಬ್ಬಂದಿಗಳು ಸೇರ್ಕೊಂಡಿದ್ದಾರೆ. ಆದರೆ ಕೆಲವು ವರದಿಯ ಪ್ರಕಾರ ದೇಶದಾದ್ಯಂತ ಭಾರೀ ಹಿಂಸೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸೇನೆಯ ಗುಂಡಿಗೆ ಎರಡು ಸಾವಿರ ಜನ ಬಲಿಯಾಗಿದ್ದಾರೆ ಅನ್ನುವಂಥದ್ದು ಇಸ್ರೇಲಿನ ಜೆರುಸಲೆಂ ಪೋಸ್ಟ್ ವರದಿ ಮಾಡ್ತಾ ಇದೆ. ಸೊ ಇದು ಏನೇ ಇರಲಿ, ಎಲ್ಲೂ ಕೂಡ ಈ ರೀತಿಯ ಪ್ರತಿಭಟನೆಗಳು ನಡೆದೇ ಇರಲಿ, ಖೊಮೇನಿಯ ದುರಾಡಳಿತ ಅಂತ್ಯಗೊಳ್ಳಿ, ಅಲ್ಲಿ ಶಾಂತಿ ನೆಲೆಸಲಿ ಅನ್ನುವಂಥದ್ದೇ ನಮ್ಮ ಅಭಿಪ್ರಾಯ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಪ್ರತಿಭಟನೆ ಕುರಿತು ನಿಮಗೇನನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.